ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ಇವತ್ತು ಏನು ಮ್ಯಾಚ್ ರೀ, ಬೆಂಕಿ ಬಬಲಾದಿ ಮ್ಯಾಚ್. ಪಂಜಾಬ ಮತ್ತು ಬೆಂಗಳೂರು ಮ್ಯಾಚ್ ಇತ್ತು. ಹೋಮ್ ಗ್ರೌಂಡ್ದಾಗ ಅಂತ ನಮ್ಮ ಬೆಂಗಳೂರದವ್ರು ಅಂತೂ ಮ್ಯಾಚ್ ಗೆಲ್ಲಲಾಗ್ಯಾರ. ಬೇರೆ ಗ್ರೌಂಡಿಗೆ ಹೋಗ್ತಾರೆ, ಹುಚ್ಚ ನಾಯಿ ಹೊಡೆದಂಗೆ ಹೊಡ್ಯಾತಾರ. ಎಲ್ಲ ಮ್ಯಾಚ್ ಹೊರಗಿನ ಗ್ರೌಂಡ್ದಾಗ ಗೆದ್ದಾರ. ಮೊನ್ನೆ ಪಂಜಾಬ್ದವ್ರು ಹಂಗೆ ಹಿಂಗೆ ಮಾಡಿ ಅವ್ರು ಚಿನ್ನಸ್ವಾಮಿದಾಗ ಗೆದ್ರು. ಅವ್ರದ್ದು ಕ್ರೇಜ್ ಭಾಳ ಇತ್ತು ಆ ದಿನ. ಇವತ್ತಂದ್ರೆ ಅವ್ರ ಗ್ರೌಂಡಿಗೆ ನುಗ್ಗಿ ಅವರಿಗೆ ಹುಚ್ಚ ನಾಯಿ ಹೊಡೆದಂಗೆ ಬಡದ್. ಅವ್ರು ಹೋಮ್ ಗ್ರೌಂಡ್ದಾಗ ಅಂತ ಒಂದು ಮ್ಯಾಚ್ ಗೆಲ್ಲಲಾಗ್ಯಾರ, ಹೊರಗಿನ ಗ್ರೌಂಡ್ದಾಗ ಅಂತ ಹುಚ್ಚ ನಾಯಿ ಹೊಡೆದಂಗೆ ಹೊಡ್ಯಾತಾರ ಎಲ್ಲ ಮ್ಯಾಚ್. ಏನು ಗೊತ್ತಾಗಲ್ಲಾಗೈತಿ. ರಜತ್ ಪಾಟೀದಾರ್ ಟಾಸೇ ಗೆಲ್ಲಲಾಗ್ಯಾರ ನಮ್ಮ ಹೋಮ್ ಗ್ರೌಂಡ್ದಾಗ. ಅರ್ಧ ಮ್ಯಾಚ್ ನಿಂತಿದೆ ಟಾಸ್ ಮೇಲೆ. ಏನು ಹೋಮ್ ಗ್ರೌಂಡಿಗೆ ಬರೋಣ, ಏನು ಮಾಟ ಮಂತ್ರ ಮಾಡ್ಸ್ಯಾರೋ, ಏನು ಮಾಡ್ಸ್ಯಾರೋ, ಏನು ಲಿಂಬಿಕಾಯಿ ಹೋಗದಾರೋ ಒಂದು ತಿಳಿಯಲಾಗೈತಿ. ಏನು ಹೋಮ್ ಗ್ರೌಂಡಿಗೆ ಬರೋಣ, ಏನು ಅವ್ರ ಗೇಮ್ ಪ್ಲೇ ಏನು, ಅವ್ರು ಆಡೋದೇನು ಒಂದು ತಿಳ. ಅದೇ ಹೋಮ್ ಗ್ರೌಂಡ್ ಬಿಟ್ಟು ಹೊರಗೆ ಹೋದ್ವಿ ಅಂದ್ರೆ ಹುಚ್ಚ ನಾಯಿ ಹೊಡೆದ ಹೊಡ್ಯಾತಾರ್ರಿ. ಪಾರ್ಟ್ನರ್ಶಿಪ್ ಬೆಳೆಯತ್ತಿತ್ತು, ಪಾಟೀದಾರ್ ಒಂದು ವಿಕೆಟ್ ಹೋಯ್ತು. ಆಮ್ಯಾಗ ಜಿತೇಶ್ ಶರ್ಮಾ ಬಂದ, ಲಾಸ್ಟಿಗೆ ಒಂದು ಸಿಕ್ಸ್ ಹೊಡೆದ ಮ್ಯಾಚ್ ವಿನ್ ಮಾಡಿಸ್ಬಿಟ್ಟ. ಏನು ಮಾತು ಬರ್ಲಾತಿದ್ದೀವ್ರಿ, ಏನು ಬೆಂಗಳೂರದಾಗ ಟಾಪ್ ಸ್ಪಿನ್ನರ್ ಇಲ್ಲ, ಆ ಸ್ಪಿನ್ನರ್ ಇಲ್ಲ, ಈ ಬಾಲರ್ ಇಲ್ಲ. ಆದ್ರೆ ಇವತ್ತು ನೋಡಿರಲ್ರಿ, ಇವತ್ತಿನ ಮ್ಯಾಚ್ ನಮ್ಮ ಸ್ಪಿನ್ನರ್ ಎಂಥ ಕೆಲಸ ಮಾಡ್ಯಾರ ನೋಡಿರ್ಬೇಕ್ರಿ ನೀವು. ಸುಯಶ್ ಶರ್ಮಾಗ್ ನೋಡಿರ್ಬೇಕು, ಕೃಣಾಲ್ ಪಾಂಡ್ಯಾಗ ನೋಡಿರ್ಬೇಕು. ಸುಯಶ್ ಶರ್ಮಾ ಬೆಂಕಿ ಬಾಲಿಂಗ್ ರೀ ಇವತ್ತು. ಎರಡಕ್ಕೆ ಎರಡು ಸ್ಟಂಪ್ ಆರ್ಸ್ಯಾನ್ರಿ ಇವತ್ತು. ಕೃಣಾಲ್ ಪಾಂಡ್ಯ ಪವರ್ ಪ್ಲೇದಾಗ ಅಂತ್ರ ಹುಚ್ಚಿಡ್ಸಿದ್ರಿ ಅವ್ರ ಬ್ಯಾಟ್ಸ್ಮನ್ಗಳಿಗೆ. ಅಂತೂ ಇಂತೂ RCB ಗೆದ್ದೈತಿ. ಈ ಸಲ ಕಪ್ ನಮ್ಮದೇ.